Naanuhindu. ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ, ಅದನ್ನು ಬೆಳೆಸೋಣ, ಅದನ್ನು ಉಳಿಸೋಣ.
ಜರಾಜನ್ಮ ವಿನಾಶಾಯ ದೇಹ ಶುದ್ಧೀಕರಾಯ ಚ digambara ಮೂರ್ತೆ dattatreya ನಮೋಸ್ತುತೆ. ಅಧ್ಯಾಯ ಎರಡು. ಶ್ರೀ ಗಣೇಶಾಯ ನಮಃ. ನಾಮಧಾರಕನು ದಣಿದು ಒಂದು ಮರದಡಿಯಲ್ಲಿ ವಿಶ್ರಮಿಸ್ತಾನೆ. ಸ್ವಪ್ನದಲ್ಲಿ ಒಬ್ಬ ಜಟಾಧಾರಿಯನ್ನು ಮತ್ತು ಭಸ್ಮಲೇಪಿತನೂ ಆದ ಯೋಗೀಶ್ವರರು ಬಂದು ಆತನ ಮೈದಡವಿ ತಲೆಯ ಮೇಲೆ ವರದ ಹಸ್ತವನ್ನು ಇಡುತ್ತಾರೆ. ಆಗ ನಾಮಧಾರಕನು ಎಚ್ಚೆತ್ತು ನಾಲ್ಕು ದಿಕ್ಕುಗಳನ್ನು ನೋಡಿದಾಗ ಯಾರೂ ಕಾಣೋದಿಲ್ಲ. ಆಶ್ಚರ್ಯಚಕಿತನಾಗಿ ಸ್ವಪ್ನದಲ್ಲಿ ಕಂಡ ಮೂರ್ತಿಯನ್ನು ಧ್ಯಾನಿಸುತ್ತಾ ಮುಂದೆ ನಡೀತಾ ಇರ್ತಾನೆ. ಸ್ವಲ್ಪ ದೂರ ಹೋಗುವಷ್ಟರಲ್ಲಿಯೇ ಆ ಯೋಗೀಶ್ವರರನ್ನೇ ಪ್ರತ್ಯಕ್ಷ ಕಂಡು ಸಾಷ್ಟಾಂಗ ನಮಸ್ಕಾರ ಮಾಡ್ತಾನೆ. ಈ ಸ್ಥಳ ಗಾಣಗಾಪುರದಿಂದ ಸಿದ್ಧನಾಳ ಅಂತ ಸುಮಾರು ಎರಡು ಮೈಲಿ ದೂರದಲ್ಲಿದೆ. ನೀವು ಈಗಲೂ ಅದನ್ನು ಕಾಣಬಹುದು. ಆಗ ನಾಮಧಾರಕನ ಹೇಳ್ತಾನೆ, ಹೇ ಯೋಗೀಶ್ವರರೇ, ನನ್ನ ಮೇಲೆ ಕೃಪೆ ಮಾಡು. ನನ್ನನ್ನು ಉದ್ಧರಿಸುವುದಕ್ಕಾಗಿಯೇ ತಮ್ಮ ಆಗಮನವಾಗಿದೆ. ನಿಮ್ಮ ವಾಸಸ್ಥಾನ ಯಾವುದು? ಆಗ ನಾಮಧಾರಕನ ಮಾತಿಗೆ ಯೋಗಿಯು ಹೇಳ್ತಾರೆ, ನಾನು ಒಬ್ಬ ಸಿದ್ಧಯೋಗಿಯು, ತೀರ್ಥಯಾತ್ರೆ ಮಾಡುತ್ತಾ ಸಂಚರಿಸ್ತಾ ಇರ್ತೇನೆ. ತ್ರಿಮೂರ್ತಿ ಅವತಾರಿಕರಾದ ಶ್ರೀ narasimha saraswati ಗಳು ನಮ್ಮ ಗುರುಗಳು. ಭೀಮಾ ಅಮರಜ ಸಂಗಮದಲ್ಲಿ ಭಕ್ತರ ಉದ್ಧಾರಕ್ಕಾಗಿ ನೆಲೆಸಿದರು. ಯೋಗಿಗಳು ಸಹ ಭವಸಾಗರವನ್ನು ದಾಟುವುದಕ್ಕಾಗಿ ಅವರನ್ನು ಧ್ಯಾನಿಸುತ್ತಿರ್ತಾರೆ. ಶ್ರೀ ಗುರುಗಳು ಕೃಪೆ ಯಾರ ಮೇಲೆ ಇರುತ್ತದೆಯೋ ಅವರಿಗೆ ದೈನ್ಯಾವಸ್ಥೆ ಎಂದಿಗೂ ಆಗುವುದಿಲ್ಲ. ಯಾರು ಶ್ರೀ ಗುರುವನ್ನು ಪೂಜಿಸುತ್ತಾರೋ ಅವರಿಗೆ ಯವನ ಅಂಜಿಕೆಯೂ ಕೂಡ ಉಳಿಯುವುದಿಲ್ಲ. ಹರಿಹರ ಬ್ರಹ್ಮ ಅವರೆಲ್ಲರೂ ಸಿಟ್ಟಿಗೆದ್ದರೂ ಕೂಡ ಗುರು ರಕ್ಷಿಸ್ತಾನೆ. ಆದರೆ ಗುರು ಸಿಟ್ಟಿಗೆದ್ದರೆ ಮಾತ್ರ ಆತನನ್ನು ಯಾರೂ ರಕ್ಷಿಸಲು ಆಗುವುದಿಲ್ಲ. ನಿನ್ನಲ್ಲಿ ದೃಢ ನಿಶ್ಚಯವಿಲ್ಲ, ಅದಕ್ಕಾಗಿ ನಿನ್ನ ತಾಪತ್ರಯಗಳು ಹಿಂಗಿಲ್ಲ ಅಂತ ಹೇಳಿದರು. ನಾಮಧಾರಕನು ಭಕ್ತಿಯಿಂದ ವಂದಿಸಿ ಶ್ರೀ ಗುರುಚರಿತ್ರೆಯನ್ನು ವಿವರಿಸಲು ಕೇಳ್ಕೊತಾನೆ. ಸಿದ್ಧಮುನಿಯು ನಾಮಧಾರಕನನ್ನು ಒಂದು ಅಶ್ವತ್ಥ ವೃಕ್ಷದ ಕೆಳಗಡೆ ಕುಳ್ಳರಿಸಿಕೊಂಡು ಶ್ರೀ ಗುರುಚರಿತ್ರೆಯನ್ನು ಹೇಳಲು ಶುರು ಮಾಡ್ತಾರೆ.
ಗುರು ಎಂಬ ಶಬ್ದದಲ್ಲಿ ಗಕಾರವು ಸಿದ್ಧಿಯನ್ನು ಕೊಡುವಂಥದ್ದು, ರಕಾರವು ಪಾಪವನ್ನು ಸುಡುವಂಥದ್ದು ಮತ್ತು ಉಕಾರವು ವಿಷ್ಣುವಿನ ಸ್ವರೂಪವುಳ್ಳದ್ದು ಇರುತ್ತದೆ. ಹಿಂದೆ ಲೋಕ ಪ್ರಳಯವಾದಾಗ ಆದಿನಾರಾಯಣನು ಕಲ್ಪ ಸಮುದ್ರದಲ್ಲಿ ಆಲದೆಲೆಯ ಮೇಲೆ ಬಹುಕಾಲ ಮಲಗಿದ್ದ. ಆತನಿಗೆ ಸೃಷ್ಟಿ ಮಾಡುವ ಇಚ್ಛೆ ಉಂಟಾಯಿತು. ಆಗ ಆತನ ನಾಭಿಕಮಲದಿಂದ ಬ್ರಹ್ಮನು ಮೈದೂರಿದ. ಆಗ ಆತ ನಾಲ್ಕು ದಿಕ್ಕುಗಳನ್ನು ನೋಡಲು ನಾಲ್ಕು ಮುಖಗಳು ಬ್ರಹ್ಮನಿಗೆ ಉಂಟಾದವು. ಹರಿಯನ್ನು ಕಂಡು ವಂದಿಸಿದ. ಹರಿಯ ಆಜ್ಞೆಯಂತೆ ಯಾವತ್ತೂ ಸ್ಥಾವರ ಜಂಗಮ ಸೃಷ್ಟಿಯನ್ನು ನಿರ್ಮಿಸಿದ. ಕೃತ, ತ್ರೇತ, ದ್ವಾಪರ, ಕಲಿಯುಗಗಳನ್ನು ಕ್ರಮಕ್ರಮವಾಗಿ ಭೂಲೋಕಕ್ಕೆ ಕಳಿಸಿದ. ಕಲಿಯುಗದ ಕಲಿಯುಗದ ಲಕ್ಷಣಗಳು ಏನಂತಂದರೆ ವಿಚಾರಶೂನ್ಯ, ಕಲಹಪ್ರಿಯ, ಕ್ರೂರ, ವಿಷಯಲೋಲುಪ, ಜನರ ಸಹಜ ಪ್ರವೃತ್ತಿಗಳು. ಆದ್ದರಿಂದ ಈ ಕಲಿಯುಗದಲ್ಲಿ ಅದರಂತೆಯೇ ಆಗುತ್ತವೆ. ಗುರುಭಕ್ತರಿಗೆ ಮಾತ್ರ ಕಲಿಯುವ ಬಾಧೆ ಎಂದಿಗೂ ತಟ್ಟುವುದಿಲ್ಲ. ಪೂರ್ವಕಾಲದಲ್ಲಿ ಗೋದಾವರಿ ತೀರದಲ್ಲಿ ಅಂಗೀರಸನೆಂಬ ಋಷಿಯ ಆಶ್ರಮವಿದ್ದಿತು. ವೇದಧರ್ಮನು ಅಲ್ಲಿ ತಪಸ್ಸನ್ನು ಆಚರಿಸ್ತಾ ಇದ್ದ. ಆತನಿಗೆ ಅನೇಕ ಶಿಷ್ಯರುಗಳು ಇದ್ದರು. ದೀಪಕ ಎಂಬುವನು ಗು ಗುರುಗಳ ಸೇವೆಯಲ್ಲಿ ಶ್ರೇಷ್ಠನಾದವನು. ವೇದಧರ್ಮವನು ಶಿಷ್ಯ ಪರೀಕ್ಷಾರ್ಥವಾಗಿ ಮಹಾರೋಗಿಯಾಗಿ ಕಾಶಿವಾಸವನ್ನು ಮಾಡಿದನು. ದೀಪಕನು ಶ್ರೀ ಗುರುವನ್ನು ಅವರ ಹೇಳಿದಂತೆ ಅಥವಾ ಅವರ ನೆರಳಿನಂತೆ ಹಿಂಬಾಲಿಸಿ ಶುಶ್ರೂಷೆಯನ್ನು ಮಾಡಿದನು. ಅವನ ಗುರುಭಕ್ತಿಗೆ ಹರಿಹರರು ಮೆಚ್ಚಿ ವರವನ್ನು ಕೊಡಲು ಬಂದರು. ಆತನು ಗುರುಭಕ್ತಿ ಅಧಿಕವಾಗುವಂತೆ ಅನುಗ್ರಹಿಸಲು ದೇವರ ಹತ್ರ ಕೇಳ್ಕೊತಾನೆ. ವೇದಧರ್ಮನು ಸಂತುಷ್ಟನಾಗಿ ಶಿಷ್ಯನನ್ನು ಸ್ವೀಕರಿಸ್ತಾನೆ. ತಾನು ದಿವ್ಯ ದೇಹ ಧಾರಣ ಮಾಡಿದ್ದೀನಿ, ಅಷ್ಟ ಸಿದ್ಧಿ ಸಿದ್ಧಿಗಳನ್ನು ನವನಿಧಿಗಳನ್ನು ಆತನ ಕೈಗೆ ಕೊಡ್ತಾನೆ. ಸದ್ಗುರುವಿನ ಹಾಗೂ ಆತನ ಭಕ್ತನ ಮಹಿಮೆಯು ಅಪಾರವಾಗಿರುವುದು. ಗುರುವಿನಲ್ಲಿ ದೃಢಭಕ್ತಿ ಉಳ್ಳವರಿಗೆ ಈ ಭವಸಾಗರವನ್ನು ಸುಲಭವಾಗಿ ದಾಟಲು ಬರುತ್ತದೆ ಅಂತ ಹೇಳುವಲ್ಲಿಗೆ ಶ್ರೀ ಗುರು ಚರಿತ್ರೆಯ ಎರಡನೇ ಅಧ್ಯಾಯವು ಸಮಾಪ್ತಿಯಾಯಿತು. ಶ್ರೀ ಗುರುಭ್ಯೋ ನಮಃ.